ಅಮರ ವರ್ಗಕ್ಕೆ ಅಭಯ ಸಾರಿದಿ, ಮೂಲ ಸದ್ಗುರು ಪೀಠ ನಿಲ್ಲಿಸಿದಿ. ಅನಸೂಯಾಸುತ ನೀ ತ್ರಿಮೂರ್ತಿ, ಅತ್ರಿನಂದನ ದತ್ತಮೂರುತಿ. ಪೀಠಪುರದೊಳು ಮೈಯ ತೋರ್ದವ, ಕುರುವಪುರದೊಳು ನೆಲೆಸಿ ನಿಂತವ. ಯೋಗಿ ರಾಜಶ್ರೀ ಪಾದ ಗುರುಪತಿ, ಅತ್ರಿನಂದನ ದತ್ತಮೂರುತಿ. ಅಂಬೆ ಮಾಧವ ತನಯ ನರಹರಿ, ಕ್ಷೇತ್ರ ನಿನ್ನದು ಗಾಣಗಾಪುರಿ. ಯತಿಪತಿ ನರ ಸಿಂಹ ಸರಸ್ವತಿ, ಅತ್ರಿನಂದನ ದತ್ತಮೂರುತಿ. ರಾಯರಂಕರು ನಿನ್ನ ದಾಸರು, ಬಡವ ಬಲ್ಲಿದರೆಲ್ಲ ಭಕ್ತರು. ಸರ್ವಶಕ್ತನೀ ಜಾನಿ ಕುಲಪತಿ, ಅತ್ರಿನಂದನ ದತ್ತಮೂರುತಿ. ನಿನ್ನ ಚರಿತೆಯು ವೇದ ಸಮಬಲ, ನಿನ್ನುಪಾಸನ ಸುಖದ ಸವಿಫಲ. ಸರ್ವ ಜನರಿಗೂ ನೀನೆ ಸದ್ಗತಿ, ಅತ್ರಿನಂದನ ದತ್ತಮೂರುತಿ. ಯೋಗಿ ವೇಷವೋ ಭೋಗಿ ವೇಷವೋ, ಕಂಡ ಭಕ್ತರ ದೆಂತ ಭಾಗ್ಯವೋ. ಮನಕ್ಕೆ ನಿಲುಕದ ಮಧುರಮಯ ಚಿತಿ, ಅತ್ರಿನಂದನ ದತ್ತಮೂರುತಿ. ಆರು ಕೈಗಳು ಮೂರು ಮಸ್ತಕ, ಎರಡು ಕೈಗಳು ಒಂದೇ ಮುಖ. ತ್ರಿಗುಣದೆರಕನಿ ವಿಶ್ವದಾಕೃತಿ, ಅತ್ರಿನಂದನ ದತ್ತಮೂರುತಿ. ಕರ್ಮವೆಲ್ಲವೂ ನಿನ್ನುಪಾಸನ, ಭೋಗವೆಲ್ಲವೂ ನಿನ್ನ ಭಾವನ. ನೀಡು ನಿನ್ನೊಳು ಏಕರಸಮತಿ, ಅತ್ರಿನಂದನ ದತ್ತಮೂರುತಿ. ಒಂದರೆ ಕ್ಷಣ ನಿತ್ಯ ಸ್ಮರಣೆಯ, ದೈವ ಭಾವಿಕ ನಿತ್ಯ ನಿರ್ಭಯ. ಸೊಲ್ಲು ಸೊಲ್ಲಿಗೂ ನಿನ್ನ ಕೀರುತಿ, ಹಾಡಿಕೊಳ್ಳಲಿ ಯೋಗೀಶ ಭಾರತಿ. ಅಮರ ವರ್ಗಕ್ಕೆ ಅಭಯ ಸಾರಿದಿ, ಮೂಲ ಸದ್ಗುರು ಪೀಠ ನಿಲ್ಲಿಸಿದಿ. ಅನಸೂಯಾಸುತ ನೀ ತ್ರಿಮೂರ್ತಿ, ಅತ್ರಿನಂದನ ದತ್ತಮೂರುತಿ. ಅತ್ರಿನಂದನ ದತ್ತಮೂರುತಿ, ಅತ್ರಿನಂದನ ದತ್ತಮೂರುತಿ.